ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ದಿವಸ Ballari ನಗರದ ಹದಿನೈದನೇ ವಾರ್ಡ್ನಲ್ಲಿ ಮುಂಗಾರು ಮಳೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ ಸೊಳ್ಳೆಗಳ ಕಾಟಲಿಂದ ಫಾಗಿಂಗ್ ಅಭಿಯಾನವನ್ನು ನಡೆಸಲಾಗಿದೆ. ಯಾಕಂತ ಹೇಳಿದ್ರೆ ಶಾಸಕರದು ಒಂದು ಆಸೆ, Ballari ನಗರ ಸ್ವಚ್ಛತೆ ಇರಬೇಕು, ಪ್ರತಿ ವಾರ್ಡ್ನಲ್ಲಿ ಕ್ಲೀನ್ನೆಸ್ ಇರಬೇಕು, ಬ್ಲ್ಯಾಕ್ ಸ್ಪಾಟ್ ಹೋಗ್ಬೇಕು, ಎಲ್ಲ ಮಾಡ್ಬೇಕಂತ ಹೇಳಿ ಶಾಸಕರು ನಮ್ಮನ್ನು ಎಲ್ಲರನ್ನು ಗೈಡೆನ್ಸ್ ಮಾಡಿದ್ದಾರೆ. ತಮ್ಮ ತಮ್ಮ ವಾರ್ಡಲ್ಲಿ ಮಳೆಗಾಲದಲ್ಲಿ ಸೊಳ್ಳೆ ಕಾಟಲಿಂದ ಜನರಿಗೆ ಉಳಿಸ್ಬೇಕಂತ ಹೇಳಿ ಹೇಳಿದ್ದಾರೆ. ಅದು ಪ್ರಯುಕ್ತವಾಗಿ ನಾವು ಮುಂದೆಲಿಂದ ಕೂಡ ವಾರ್ಡಲ್ಲಿ ಎಲ್ಲ ಕ್ಲೀನ್ನೆಸ್ ಮೇಂಟೈನ್ ಮಾಡ್ಕೊಂಡು ಫಾಗಿಂಗ್ ಎಲ್ಲ ಮಾಡಕತ್ತೀವಿ. ಅದೇ ತರವಾಗಿ Ballari ರಾಯಲ್ ಸರ್ಕಲ್ ಮತ್ತೆ ಇವೆಲ್ಲ ಬೇರೆ ಕಡೆ ಸನ್ಮಾನ್ಯ ಶ್ರೀ ನಾರಾ ಭರತ್ ರೆಡ್ಡಿ ಸಾಹೇಬರು ಉಚಿತ Ballari ನಗರ ಡೆವಲಪ್ಮೆಂಟ್ ಆಗಕತ್ತೈತೆ, ಅಭಿವೃದ್ಧಿ ಒಳ್ಳೆ ತರ ಮಾರ್ಗದರ್ಶನ ನಡೆಯಕತ್ತಿದೆ. ಅದಕ್ಕೆ ಸ್ವಲ್ಪ ರಾಯಲ್ ಸರ್ಕಲ್ ಅಲ್ಲಿ ಜನರಿಗೆ ತೊಂದರೆ ಆಗ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಕೆಲಸ ಆಗ್ಬೇಕಂತ ಹೇಳಿದ್ರೆ ಸ್ವಲ್ಪ ಸಮಯ ಹಿಡಿತೈತೆ. ಅದಕ್ಕಾಗಿ ಸ್ವಲ್ಪ ಜನರು ಕೂಡ ಕೋಪರೇಟ್ ಮಾಡ್ಬೇಕಂತೇಳಿ ನಾನು ಜನರಲ್ಲಿ ಮನವಿ ಮಾಡ್ತೇನೆ. ನಮ್ಮ ನಮ್ಮ ವಾರ್ಡಲ್ಲಿ ಪೂರ್ತಿ ರೋಡ್ಗಳು ಎಲ್ಲ ಒಳ್ಳೆ ತರ ಆಗಿದೆ. ಯಾಕಂತ ಹೇಳಿದ್ರೆ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಯಾವುದೇ ರೋಡ್ಗಳು ಆಗಿದ್ದಿಲ್ಲ, ಜನರಿಗೆ ಬಹಳ ತೊಂದರೆ ಇತ್ತು. ಹೀಗೆ ಬಾಂಬೆ ಸಿಟಿ ಒಳಗೆ ಹೆಂಗಿರ್ತತೆ, ಮಳೆ ಬಂದ್ರೆ ಎಲ್ಲಿ ಒಂದು ಗಲೀಜ್ ಇಲ್ಲಾರ್ದಂಗ ನೀಟ್ ಹೆಂಗಿರ್ತದೆ, ಮಳೆ ಬಂದ್ರೆ ಐದೇ ನಿಮಿಷ ಒಳಗೆ ಮತ್ತೆ ಎಲ್ಲಿ ಮಳೆ ಬಂದಿದೆ ಬಂದಿಲ್ಲ ಅಂತ ಹೇಳಿ ಹಂಗ್ ಕಾಣ್ತತೆ. ಜನರೆಲ್ಲರೂ ಅದಕ್ಕೆ ಪ್ರೋತ್ಸಾಹ ಮಾಡಿ ಎಲ್ಲಾ ವಾರ್ಡಲ್ಲಿ ಹಂಗ್ ಕೆಲಸ ಆಗ್ತತೆ. ಶಾಸಕ ನಾರಾ ಭರತ್ ರೆಡ್ಡಿ ಅವರು Ballari ನಗರವನ್ನು ಒಂದು ತಮ್ಮ ಇದಕ್ಕೆ ತಗೊಂಡಿದ್ದಾರೆ, ಇದಕ್ಕೆ ಒಂದು ಪ್ರೆಸ್ಟೀಜ್ ತಗೊಂಡಿದ್ದಾರೆ. ಸ್ವರ್ಣ Ballari ಯನ್ನು ಒಳ್ಳೆ Ballari ಡೆವಲಪ್ಮೆಂಟ್ ಆಗ್ಬೇಕಂತೇಳಿ ಅವ್ರದ್ದು ಬಹಳ ಒಂದು ಅಭಿಪ್ರಾಯ ಇದೆ. Ballari ನಗರವನ್ನು ಎಲ್ಲ ಸ್ವಚ್ಛತೆ ಮಾಡಿ ಸೂಪರ್ Ballari ಮಾಡ್ಬೇಕಂತೇಳಿ ಸಾಹೇಬ್ರದ್ದು ಒಂದು ಆಸೆ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.